ನಮಸ್ಕಾರ ಮತ್ತು Drawn and Redrawn: Making of India's Internal Boundariesಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಇದು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಹೇಗೆ ರೂಪುಗೊಂಡವು ಅನ್ನೋದನ್ನ ಪರಿಶೋಧಿಸೋ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ.
ಹೌದು, ಈ ಪ್ರಯತ್ನಕ್ಕೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲ ನೀಡಿದೆ.
ನಾವು ಈಗ ಭಾರತದ ಏಕೀಕರಣದ, ಅಂದ್ರೆ ಸಂಸ್ಥಾನಗಳ ವಿಲೀನದ ಕಥೆಗಳನ್ನ ನೋಡ್ತಾ ಇದ್ದೀವಿ. ಇದೊಂದು ಬಹಳ ಸಂಕೀರ್ಣವಾದ ಪ್ರಕ್ರಿಯೆಯಾಗಿತ್ತು ಅಲ್ವಾ?
ಹೌದು, ನಿಜಕ್ಕೂ. ಇದರ ಪರಿಣಾಮವಾಗಿ ಹೊಸ ರಾಜ್ಯಗಳನ್ನ ಆಡಳಿತಾತ್ಮಕವಾಗಿ ಭಾಗ ಎ, ಬಿ, ಸಿ ಮತ್ತು ಡಿ ಅಂತ ನಾಲ್ಕು ವರ್ಗಗಳಾಗಿ ವಿಂಗಡಿಸಿದ್ರು.
ನಮ್ಮ ಈ ಸರಣಿಯಲ್ಲಿ ನಾವು ಮುಖ್ಯವಾಗಿ ಮೊದಲ ಮೂರು, ಅಂದ್ರೆ ಭಾಗ ಎ, ಬಿ ಮತ್ತು ಸಿ ರಾಜ್ಯಗಳ ಮೇಲೆ ಗಮನ ಹರಿಸ್ತಾ ಇದ್ದೀವಿ. ಈ ಮೊದಲ ಭಾಗದಲ್ಲಿ ನಾವು ಭಾಗ ಎ ರಾಜ್ಯಗಳನ್ನ ನೋಡೋಣ. ಅಂದ್ರೆ ಯಾವ ಸಂಸ್ಥಾನಗಳು ಅಂದಿನ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ನೇರವಾಗಿ ವಿಲೀನಗೊಂಡವು.
ಹೌದು, ಇವರಲ್ಲಿ ಬರೋಡಾ, ಕೊಲ್ಲಾಪುರದಂತಹ ದೊಡ್ಡ ರಾಜ್ಯಗಳು ಇದ್ವು.
ಹಾಗೆ ಸಂಡೂರಿನಂತಹ ಸಣ್ಣ, ಹೆಚ್ಚು ಗೊತ್ತಿಲ್ಲದ ರಾಜ್ಯಗಳೂ ಇದ್ವು. ಗುಜರಾತ್, ಒರಿಸ್ಸಾದಲ್ಲಂತೂ ಸಣ್ಣ ಪುಟ್ಟ ರಾಜ್ಯಗಳ ಒಂದು ಗುಚ್ಛವೇ ಇತ್ತು.
ನಿಜ. ಹೆಚ್ಚಿನ ಈ ರಾಜ್ಯಗಳ ವಿಲೀನ ಒಪ್ಪಂದಗಳು ಅವು ಒರಿಸ್ಸಾ ಮತ್ತೆ ಛತ್ತೀಸ್ಗಢ ರಾಜ್ಯಗಳ ವಿಲೀನದ ಮಾದರಿಯಲ್ಲೇ ಇದ್ವು. ಆಡಳಿತವನ್ನ ನೇರವಾಗಿ ಪ್ರಾಂತೀಯ ಸರ್ಕಾರಗಳಿಗೆ ಕೊಟ್ಬಿಟ್ರು.
ಸರಿ, ಹಾಗಾದ್ರೆ ಮುಂದಿನ ಕೆಲವು ಚರ್ಚೆಗಳಲ್ಲಿ ಈ ಒಂದೊಂದು ರಾಜ್ಯದ ಅಥವಾ ರಾಜ್ಯಗಳ ಗುಂಪಿನ ಕಥೆಗಳನ್ನ ನಾವಿನ್ನೂ ಆಳವಾಗಿ ನೋಡೋಣ.
ಖಂಡಿತ.
ನಮ್ಮ ಈ ಮಾತುಕತೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನೇ ಆಧರಿಸಿವೆ. ಈ ಲೇಖನಗಳನ್ನ ಗೂಗಲ್ನ NotebookLM ಬಳಸಿ ಈ ಸಂಭಾಷಣೆ ರೂಪಕ್ಕೆ ತರಲಾಗಿದೆ.
ಹೌದು, ಆಸಕ್ತರು ಹೆಚ್ಚಿನ ವಿವರಗಳಿಗೆ ಶೋ ನೋಟ್ಸ್ನಲ್ಲಿರೋ ಲಿಂಕ್ಗಳನ್ನು ನೋಡಬಹುದು.
ಸರಿ, ಹಾಗಾದರೆ ಈ ಒಂದು ಹಿನ್ನೆಲೆಯೊಂದಿಗೆ ಇವತ್ತು ನಾವು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಹೋಗೋಣ.
ನಾವು ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ದಕ್ಕನ್ ಪ್ರಸ್ಥಭೂಮಿಯ ಬೇರೆ ಬೇರೆ ಸಂಸ್ಥಾನಗಳು ಹೇಗೆ ಭಾರತದ ಒಕ್ಕೂಟದಲ್ಲಿ ಸೇರಿದ್ವು ಅಂತ ನೋಡಿದ್ವಿ ಅಲ್ವಾ?
ಹೌದು.
ಆದ್ರೆ ಆ ಚರ್ಚೆಗಳಲ್ಲಿ ಒಂದು ಬಹಳ ಮುಖ್ಯವಾದ, ಒಂದು ವಿಶಿಷ್ಟವಾದ ಸಂಸ್ಥಾನದ ಕಥೆ ಬಾಕಿ ಉಳಿದಿತ್ತು. ಅದೇ ಕೊಲ್ಲಾಪುರ.
ಖಂಡಿತ, ಕೊಲ್ಲಾಪುರ.
ಇದರ ವಿಶೇಷತೆ ಅಂದ್ರೆ ಇದು ಬರೀ ಒಂದು ಸಂಸ್ಥಾನ ಅಲ್ಲ, ಇದು ಛತ್ರಪತಿ ಶಿವಾಜಿ ಮಹಾರಾಜರ ನೇರ ವಂಶಸ್ಥರು, ಅಂದ್ರೆ ತಾರಾಬಾಯಿಯವರ ಶಾಖೆಯ ಮೂಲಕ ಆಳಿದ ನೆಲ.
ಹೌದು, ಅದಕ್ಕೆ ಒಂದು ದೊಡ್ಡ ಪರಂಪರೆ ಇದೆ.
ಈ ಸಂಸ್ಥಾನಕ್ಕೆ ತನ್ನದೇ ಆದ ಒಂದು ಸ್ಥಾನಮಾನ, ಒಂದು ಗರಿಮೆ ಇತ್ತು. ಅದರಲ್ಲೂ ಛತ್ರಪತಿ ಶಾಹು ಮಹಾರಾಜರು, ಅಂದ್ರೆ 1874ರಿಂದ 1922ರವರೆಗೆ ಇದ್ದವರು, ಅವರು ಮಾಡಿದ ಸುಧಾರಣೆಗಳಿದೆಯಲ್ಲ.
ಓಹೋ, ಅದು ಬಹಳ ಮುಖ್ಯವಾದದ್ದು.
ದಲಿತರಿಗೆ ಸರ್ಕಾರಿ ಕೆಲಸಗಳಲ್ಲಿ ರಿಸರ್ವೇಷನ್ ಕೊಟ್ಟಿದ್ದು, ಡಾಕ್ಟರ್ ಅಂಬೇಡ್ಕರ್ ಅವರ ಓದಿಗೆ, ಅವರ ಹೋರಾಟಕ್ಕೆ ಬೆಂಬಲ, ಜಾತಿ ಪದ್ಧತಿ ವಿರುದ್ಧ ಗಟ್ಟಿ ನಿಲುವು.
ನಿಜ, ಇದೆಲ್ಲ ಕೊಲ್ಲಾಪುರವನ್ನು ಒಂದು ಪ್ರೋಗ್ರೆಸಿವ್ ಸ್ಟೇಟ್ ಅಂತ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿತ್ತು.
ಹೌದು.
ಈ ಸಂಸ್ಥಾನದ ವಿಸ್ತೀರ್ಣ ಸುಮಾರು 3200 ಚದರ ಮೈಲಿ ಇತ್ತು. ಜನಸಂಖ್ಯೆ 1940ರ ಹೊತ್ತಿಗೆ ಸುಮಾರು 11 ಲಕ್ಷ ಅನ್ಸುತ್ತೆ. ವಾರ್ಷಿಕ ಆದಾಯ 1 ಕೋಟಿ 28 ಲಕ್ಷ ರೂಪಾಯಿಗಳಷ್ಟು. ಮತ್ತೆ ಇಲ್ಲಿನ ರಾಜರಿಗೆ ಛತ್ರಪತಿ ಮಹಾರಾಜ ಅಂತ ಬಿರುದು. ಇದು ಮರಾಠ ಇತಿಹಾಸದಲ್ಲಿ ಬಹಳ ದೊಡ್ಡ ಹೆಸರು ಅಲ್ವಾ?
ಖಂಡಿತವಾಗಿಯೂ. ಅದು ಬರೀ ಬಿರುದಲ್ಲ, ಒಂದು ದೊಡ್ಡ ಜವಾಬ್ದಾರಿ ಮತ್ತು ಗೌರವ.
ಸರಿ, ಇವತ್ತಿನ ನಮ್ಮ ಈ ವಿಶ್ಲೇಷಣೆಗೆ ನಾವು VP Menon ಅವರ The Story of the Integration of the Indian States, Bharat ಸರ್ಕಾರದ 1950ರ ಶ್ವೇತಪತ್ರ, ಆಮೇಲೆ 1914ರ ಕೊಲ್ಲಾಪುರ ಮ್ಯಾಪ್, ಕೆಲವು ಹಳೆ ಫೋಟೋಗಳು ಮತ್ತು ವಿಲೀನ ಒಪ್ಪಂದದ ಕೆಲವು ಭಾಗಗಳು, ಇವನ್ನೆಲ್ಲ ಆಧಾರವಾಗಿ ಇಟ್ಕೊಂಡಿದ್ದೀವಿ.
ಒಳ್ಳೆ ಆಕರಗಳು.
ಹಾಗಾದ್ರೆ ಮುಖ್ಯ ಪ್ರಶ್ನೆಗೆ ಬರೋಣ. 1948ರ ಆರಂಭದಲ್ಲೇ ದಕ್ಕನ್ನನ ಬೇರೆಲ್ಲ ಸಂಸ್ಥಾನಗಳು ಭಾರತದ ಜೊತೆ ಸೇರಿದಾಗ ಇಷ್ಟೆಲ್ಲ ಮಹತ್ವ ಇದ್ದ ಕೊಲ್ಲಾಪುರದ್ದು ಮಾತ್ರ ಯಾಕೆ ತಡ ಆಯ್ತು? 1949 ಮಾರ್ಚ್ವರೆಗೂ ಯಾಕೆ ಕಾಯ್ಬೇಕಾಯ್ತು?
ಇದು ಬಹಳ ಆಸಕ್ತಿಕರವಾದ ಪ್ರಶ್ನೆ.
ಏನಾಗಿತ್ತು ಅಲ್ಲಿ? ಏನಿದು ಕಾರಣಗಳು? ಬನ್ನಿ, ಇದರ ಬಗ್ಗೆನೇ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ. ಮೊದಲಿಗೆ ನೀವು ಹೇಳ್ದ ಹಾಗೆ ಆ ಪ್ರತಿಷ್ಠೆ, ಆ ಪರಂಪರೆ, ಶಿವಾಜಿ ಮಹಾರಾಜರ ವಂಶ, ಶಾಹು ಮಹಾರಾಜರ ಸುಧಾರಣೆಗಳು, ಇದೆಲ್ಲ ಕೊಲ್ಲಾಪುರಕ್ಕೆ ಒಂದು ಸ್ಪೆಷಲ್ ಸ್ಟೇಟಸ್ ಕೊಟ್ಟಿತ್ತು.
ಹೌದು.
ಇದು ಆರಂಭದ ವಿಲೀನ ಪ್ರಕ್ರಿಯೆ ಮೇಲೆ ಹೇಗೆ ಪರಿಣಾಮ ಬೀರ್ತು? ಯಾಕೆ ಅದನ್ನ ಮೊದಲ ಹಂತದಲ್ಲಿ ಸೇರ್ಸ್ಕೊಳ್ಳಿಲ್ಲ?
ಖಂಡಿತ. ನೀವು ಹೇಳಿದ ಆ ಪ್ರತಿಷ್ಠೆಯೇ ಒಂದು ಮುಖ್ಯ ಕಾರಣವಾಗಿತ್ತು. VP Menon ಅವರ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಕೊಲ್ಲಾಪುರದ ಛತ್ರಪತಿಗಳನ್ನ ಬರೀ ರಾಜ ಅಂತ ನೋಡ್ತಿರ್ಲಿಲ್ಲ. ಮರಾಠ ಸಮುದಾಯದ ಒಂದು ದೊಡ್ಡ ಭಾಗ ಅವರನ್ನ ತಮ್ಮ ಕ್ಷತ್ರಿಯ ಜಗದ್ಗುರು ಅಂತ, ಅಂದ್ರೆ ತಮ್ಮ ಧಾರ್ಮಿಕ ಸಾಮಾಜಿಕ ಮುಖ್ಯಸ್ಥರ ತರ ನೋಡ್ತಿದ್ರು.
ಹೌದು ಹೌದು.
ಹಾಗಾಗಿ ಆಕ್ಚುಲಿ ಭಾರತ ಸರ್ಕಾರಕ್ಕೆ ಒಂದು ಆತಂಕ ಇತ್ತು. ಇಂಥ ಒಂದು ವ್ಯಕ್ತಿಯನ್ನ, ಇಂಥ ಸಂಸ್ಥಾನವನ್ನ ತರಾತುರಿಯಲ್ಲಿ ವಿಲೀನ ಮಾಡಿದರೆ ಅದು ಮರಾಠ ಜನರಲ್ಲಿ, ಮುಖ್ಯವಾಗಿ ಹಳ್ಳಿ ಕಡೆ, ತಪ್ಪು ಅಭಿಪ್ರಾಯ ಮೂಡಿಸ್ಬೋದು.
ಅಂದ್ರೆ ಸರ್ಕಾರದ ವಿರುದ್ಧ ಒಂದು ಭಾವನೆ ಬರಬಹುದು ಅಂತ.
ಹೌದು, ಗೌರ್ಮೆಂಟಿಂದ ದೂರ ಆಗ್ತಾರೇನೋ ಅಂತ. ಅದಕ್ಕೆ ಬಹಳ ಕೇರ್ಫುಲ್ ಆಗಿ ಗೌರವ ಕೊಟ್ಟು ಈ ವಿಷಯವನ್ನ ಹ್ಯಾಂಡಲ್ ಮಾಡಬೇಕು ಅಂತ ಇದ್ರು.
ಓಕೆ, ಅಂದ್ರೆ ಅದರ ಇತಿಹಾಸವೇ ಅದಕ್ಕೆ ಒಂದು ರೀತಿ ತಾತ್ಕಾಲಿಕ ರಕ್ಷಣೆ ಕೊಟ್ಟಿತ್ತು ಅನ್ಬೋದು.
ಹೌದು, ಒಂದು ರೀತಿಯಲ್ಲಿ ಹಾಗೆ ಆಯ್ತು.
ಸರಿ, ಹಾಗಾದ್ರೆ ಈ ರಕ್ಷಣೆ ಯಾಕೆ ಹೋಯಿತು? ಪರಿಸ್ಥಿತಿ ಯಾಕೆ ಬದಲಾಯಿತು ವಿಲೀನದ ಕಡೆಗೆ? ಇದು 1940ರ ದಶಕದಲ್ಲಿ ಉತ್ತರಾಧಿಕಾರದ ಸಮಸ್ಯೆ ಶುರುವಾಯ್ತಲ್ಲ, ಅಲ್ಲಿಂದನಾ?
ಹೌದು, ಅಲ್ಲಿಂದನೇ ಸಮಸ್ಯೆಗಳು ಸೀರಿಯಸ್ ಆಗೋಕೆ ಶುರುವಾದವು. 1940ರಲ್ಲಿ ಆಗಿನ ಮಹಾರಾಜ ರಾಜಾರಾಮ್ ಛತ್ರಪತಿ ತೀರ್ಕೊಂಡ್ರು. ಅವರಿಗೆ ಗಂಡು ಮಕ್ಕಳಿರ್ಲಿಲ್ಲ. ಆಗ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಬಂತು. ಮೊದಲು ರಾಜಮನೆತನದ ಒಬ್ಬ ಚಿಕ್ಕ ಹುಡುಗ, 6 ವಾರದ ಮಗು ಅನ್ಸುತ್ತೆ, ಅವನನ್ನ ನಾಮಿನೇಟ್ ಮಾಡಿದ್ರು. ಆದ್ರೆ ಕೆಟ್ಟ ಅದೃಷ್ಟ, ಆ ಮಗು ಸ್ವಲ್ಪ ದಿನದಲ್ಲೇ ತೀರ್ಹೋಯ್ತು.
ಅಯ್ಯೋ ಪಾಪ.
ಆಗಂತೂ ಪರಿಸ್ಥಿತಿ ಇನ್ನೂ ಕಷ್ಟ ಆಗಿರ್ಬೇಕಲ್ಲ?
ಹೌದು, ಬಹಳ ಕಾಂಪ್ಲಿಕೇಟ್ ಆಯಿತು.
ಆಮೇಲೆ ಆವಾಗ್ಲೇನಾ ದತ್ತು ತಗೊಂಡಿದ್ದು?
ಹೌದು. ಕೊನೆಗೆ ಚರ್ಚೆಯೆಲ್ಲ ಆಗಿ 1947ರಲ್ಲಿ ಇಂಡಿಪೆಂಡೆನ್ಸ್ಗೆ ಸ್ವಲ್ಪ ಮುಂಚೆ ದೇವು ಸೀನಿಯರ್ ಅಂತ ಇನ್ನೊಂದು ಸಂಸ್ಥಾನ ಇತ್ತಲ್ಲ, ಅಲ್ಲಿನ ಮಹಾರಾಜ ವಿಕ್ರಮಸಿಂಹಾರಾವ್ ಪನ್ವಾರ್ ಅವರನ್ನ ಕೊಲ್ಲಾಪುರಕ್ಕೆ ದತ್ತು ತಗೊಂಡ್ರು.
ಹ್ಮ್ ಹ್ಮ್
ಅವರಿಗೆ ಛತ್ರಪತಿ ಶಾಹಾಜಿ ಟೂ ಅಂತ ಹೆಸರಿಟ್ರು. ಆದರೆ ಈ ದತ್ತು ಸ್ವೀಕಾರಕ್ಕೆ ಕೊಲ್ಲಾಪುರದ ಒಳಗೇನ ವಿರೋಧ ಶುರುವಾಯಿತು.
ಹೌದಾ? ಯಾಕೆ? ಜನ ಒಪ್ಲಿಲ್ವಾ?
ಕೆಲವರು ಒಪ್ಲಿಲ್ಲ. ಏನಪ್ಪಾ ಅಂದ್ರೆ, ಕೊಲ್ಲಾಪುರದ ಮೂಲ ಫ್ಯಾಮಿಲಿಗೆ ಸಂಬಂಧ ಇಲ್ಲದ ಹೊರಗಿನವರನ್ನ ತಂದು ಕೂರಿಸ್ತಿದ್ದಾರೆ ಅನ್ನೋ ಒಂದು ಆಕ್ಷೇಪಣೆ.
ಓ, ಹಾಗೆ.
ಕೆಲವರು ಪ್ರಜೆಗಳು, ಆಮೇಲೆ ರಾಜಮನೆತನದ ದೂರದ ಸಂಬಂಧಿಕರು ಇದನ್ನ ಚಾಲೆಂಜ್ ಮಾಡಿ ಕೋರ್ಟಿಗೋದ್ರು, ಅರ್ಜಿಗಳನ್ನು ಹಾಕಿದ್ರು. ಇದರಿಂದ ರಾಜ್ಯದಲ್ಲಿ ಒಂದು ರೀತಿ ಅನ್ಸರ್ಟನಿಟಿ, ಅಸ್ಥಿರತೆ ಬಂತು.
ಆವಾಗ ಭಾರತ ಸರ್ಕಾರ ಏನ್ ಮಾಡ್ತು? ಆಗಷ್ಟೇ ಸ್ವತಂತ್ರ ಬಂದಿತ್ತು.
ಹೌದು, ಇಂಡಿಪೆಂಡೆನ್ಸ್ ಆದ್ಮೇಲೆ ಗವರ್ಮೆಂಟ್ ಇದನ್ನ ನೋಡಿದ್ರು. ಆಗ ಅಡ್ಮಿನಿಸ್ಟ್ರೇಟಿವ್ ಸ್ಟೆಬಿಲಿಟಿ ಮುಖ್ಯವಾಗಿತ್ತು.
ನಿಜ.
ಹಾಗಾಗಿ ಬ್ರಿಟಿಷ್ ಗೌರ್ಮೆಂಟ್ ಮತ್ತೆ ಆಗಿನ ಪೊಲಿಟಿಕಲ್ ಡಿಪಾರ್ಟ್ಮೆಂಟು ಒಪ್ಪಿಗೆ ಕೊಟ್ಟಿದ್ದ ಈ ದತ್ತು ಸ್ವೀಕಾರವನ್ನು ಮುಂದುವರಿಸೋಣ ಅಂತ ಡಿಸೈಡ್ ಮಾಡಿದ್ರು. ಲೀಗಲ್ ಫೈಟ್ ನಡೀತಾ ಇತ್ತು, ಆದರೆ ಸರ್ಕಾರದ ಸ್ಟ್ಯಾಂಡ್ ಕ್ಲಿಯರ್ ಇತ್ತು. ಆದರೆ ಇಲ್ಲಿ ಗಮನಿಸ್ಬೇಕಾದೇನು ಅಂದ್ರೆ, ಈ ಒಳಗಿನ ಜಗಳ, ಈ ಉತ್ತರಾಧಿಕಾರದ ಬಗ್ಗೆ ಅಸಮಾಧಾನ, ಇದು ಹೊಸ ಮಹಾರಾಜ ಶಾಹಾಜಿ ಟೂ ಅವರ ಪೊಸಿಷನ್ನ ಸ್ವಲ್ಪ ವೀಕ್ ಮಾಡಿತ್ತು.
ಹೌದು, ಅವ್ರಿಗೆ ಗಟ್ಟಿಯಾಗಿ ನಿಲ್ಲೋಕೆ ಕಷ್ಟ ಆಗಿರ್ಬೇಕು.
ಖಂಡಿತ. ತಮ್ಮ ಅಧಿಕಾರ ಭದ್ರ ಮಾಡ್ಕೊಳ್ಳೋಕೆ, ಒಳಗಿನ ವಿರೋಧ ಎದುರಿಸೋಕೆ ಅವ್ರಿಗೆ ಸೆಂಟ್ರಲ್ ಗೌರ್ಮೆಂಟ್ ಸಪೋರ್ಟ್ ಬೇಕಿತ್ತು. ಇದು ಒಂದು ರೀತಿ ಪರೋಕ್ಷವಾಗಿ ವಿಲೀನದ ಮಾತುಕತೆಗೆ ಅವರು ಒಪ್ಕೊಳ್ಳೋ ಹಾಗೆ ಮಾಡ್ತು ಅಂತ ಹೇಳಬಹುದು.
ಬೇರೆ ಸಂಸ್ಥಾನಗಳಲ್ಲೂ ಹೀಗೆ ಆಗಿತ್ತಾ?
ಹೌದು, ಇದು ಬರೀ ಕೊಲ್ಲಾಪುರದಲ್ಲ. ಹೈದರಾಬಾದ್, ಜುನಾಗಢ್ ಅಲ್ಲೆಲ್ಲ ಉತ್ತರಾಧಿಕಾರ ಅಥವಾ ಆಡಳಿತದ ನ್ಯಾಯಬದ್ಧತೆ ಪ್ರಶ್ನೆಗಳು ವಿಲೀನದಲ್ಲಿ ದೊಡ್ಡ ರೋಲ್ ಪ್ಲೇ ಮಾಡೋದು.
ಸರಿ, ಅಂದ್ರೆ ಉತ್ತರಾಧಿಕಾರ ಸಮಸ್ಯೆ ಒಂದು ರೀತಿ ವೇದಿಕೆ ರೆಡಿ ಮಾಡ್ತಿತ್ತು. ಆದ್ರೆ ಪರಿಸ್ಥಿತಿ ನಿಜವಾಗ್ಲೂ ಕೈಮೀರೋದು ಜಾನ್ವರಿ 1948ರ ನಂತರ, ಗಾಂಧೀಜಿ ಹತ್ಯೆ ಆದಮೇಲೆ ಅಂತಾರಲ್ಲ, ಅದು ಹೇಗೆ ಅಷ್ಟು ದೊಡ್ಡ ಇಂಪ್ಯಾಕ್ಟ್ ಮಾಡ್ತು ಕೊಲ್ಲಾಪುರದ ಮೇಲೆ?
ಹೌದು, ಅದು ಕೊಲ್ಲಾಪುರದ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಮತ್ತು ವಿಲೀನಕ್ಕೆ ತಕ್ಷಣದ ಅತಿದೊಡ್ಡ ಕಾರಣ ಅದೇ ಆಯಿತು. ಗಾಂಧೀಜಿ ಹತ್ಯೆ ಆದಮೇಲೆ ಮಹಾರಾಷ್ಟ್ರದ ತುಂಬ, ವಿಶೇಷವಾಗಿ ದಕ್ಷಿಣ ಮಹಾರಾಷ್ಟ್ರ, ಕೊಲ್ಲಾಪುರ ಸಂಸ್ಥಾನದಲ್ಲಿ ದೊಡ್ಡ ಮಟ್ಟದಲ್ಲಿ ಹಿಂಸೆ ಶುರುವಾಯಿತು.
ಹೌದಾ?
ಗಾಂಧಿ ಹತ್ಯೆ ಮಾಡಿದ ವ್ಯಕ್ತಿ ಒಂದು ನಿರ್ದಿಷ್ಟ ಸಮುದಾಯದವನು ಅನ್ನೋ ಕಾರಣಕ್ಕೆ ಕೆಲವು ಕೋಪಗೊಂಡ ಮರಾಠ ಗುಂಪುಗಳು, ಮುಖ್ಯವಾಗಿ ಬ್ರಾಹ್ಮಣರು ಮತ್ತೆ ಕೆಲವು ಕಡೆ ಮಾರ್ವಾಡಿ, ಬನಿಯಾ ಸಮುದಾಯಗಳ ಮನೆ, ಅಂಗಡಿ, ಆಸ್ತಿಗಳ ಮೇಲೆ ದಾಳಿ ಮಾಡಿದ್ರು.
ಅಯ್ಯೋ ದೇವ್ರೆ!
ಲೂಟಿ, ಸುಲಿಗೆ, ಬೆಂಕಿ ಹಚ್ಚೋದು ಇವೆಲ್ಲ ನಡೀತು.
ಪರಿಸ್ಥಿತಿ ಅಷ್ಟು ಕೆಟ್ಟಿತ್ತಾ? ರಾಜ್ಯದ ಆಡಳಿತ ಕಂಟ್ರೋಲ್ ಮಾಡಕ್ಕಾಗ್ಲಿಲ್ವಾ?
ಇಲ್ಲ, ಆಗ್ಲಿಲ್ಲ. ಸಿಚುವೇಶನ್ ಪೂರ್ತಿ ಕೈಮೀರಿ ಹೋಗಿತ್ತು. ಕೊಲ್ಲಾಪುರ ಸ್ಟೇಟ್ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಈ ರೇಂಜಿನ ಗಲಭೆಗಳನ್ನ ನಿಲ್ಸೋಕೆ ಪೂರ್ತಿ ಫೇಲ್ ಆಯಿತು.
ಕಾನೂನು ಸುವ್ಯವಸ್ಥೆ ಅಂತೂ ಇರಲೇ ಇಲ್ಲ. ಪ್ರಾಣಕ್ಕೆ, ಆಸ್ತಿಗೆ ರಕ್ಷಣೆನೇ ಇರಲಿಲ್ಲ. ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹೋಯ್ತು ಅಂದ್ರೆ, ಸ್ವತಃ ಮಹಾರಾಜ ಶಾಹಾಜಿ ಸೆಕೆಂಡ್ ಅವರೇ ನನ್ನ ಕೈಲಿ ಆಗ್ತಿಲ್ಲ ಅಂತ ಒಪ್ಕೊಂಡು ಭಾರತ ಸರ್ಕಾರಕ್ಕೆ ಹೆಲ್ಪ್ ಕೇಳಬೇಕಾಯ್ತು.
ಹೋ, ಹಾಗಾದ್ರೆ ಅವರೇ ಕೇಳಿದ್ರಾ?
ಹೌದು. ಅದರ ಪರಿಣಾಮವಾಗಿ ಭಾರತ ಸರ್ಕಾರ ಕ್ಯಾಪ್ಟನ್ ವಿ ನಂಜಪ್ಪ ಅಂತ ಒಬ್ಬ ಹಿರಿಯ ಅಧಿಕಾರಿಯನ್ನ ಕೊಲ್ಲಾಪುರದ ಅಡ್ಮಿನಿಸ್ಟ್ರೇಟರ್ ಆಗಿ ನೇಮಕ ಮಾಡ್ತು. ಮಹಾರಾಜರು ಅದಕ್ಕೆ ಒಪ್ಪಿಗೆ ಕೊಡಲೇಬೇಕಾಯ್ತು.
ಇದರ ದೂರಗಾಮಿ ಪರಿಣಾಮ ಏನಾಯ್ತು? ಇದು ವಿಲೀನಕ್ಕೆ ಹೇಗೆ ಸ್ಪೀಡ್ ಕೊಡ್ತು?
ಪರಿಣಾಮಗಳು ಬಹಳ ಕ್ಲಿಯರ್ ಆಗಿದ್ವು. ಒಂದು, ಈ ಘಟನೆಗಳು ಕೊಲ್ಲಾಪುರ ಸಂಸ್ಥಾನಕ್ಕೆ ತನ್ನ ಒಳಗಿನ ಶಾಂತಿ, ಸುವ್ಯವಸ್ಥೆ ಕಾಪಾಡ್ಕೊಳ್ಳಕ್ ಆಗಲ್ಲ ಅಂತ ಜಗತ್ತಿಗೆ ಗೊತ್ತಾಯ್ತು.
ಅಂದ್ರೆ ಆಡಳಿತದ ವೀಕ್ನೆಸ್ ಎಕ್ಸ್ಪೋಸ್ ಆಯ್ತು.
ಹೌದು. ಎರಡನೇದ್ದು, ಭಾರತ ಸರ್ಕಾರ ನೇಮಿಸಿದ ಅಡ್ಮಿನಿಸ್ಟ್ರೇಟರ್ ಬಂದ ಮೇಲೆ ರಾಜ್ಯದ ಆಡಳಿತದ ಮೇಲೆ ಮಹಾರಾಜರ ಹಿಡಿತ ಹೆಸರಿಗೆ ಮಾತ್ರ ಉಳಿಂತು. ರಿಯಲ್ ಕಂಟ್ರೋಲ್ ಹೋಯಿತು. ಇದು ಸೆಂಟ್ರಲ್ ಗೌರ್ಮೆಂಟ್ ಇಂಟರ್ಫಿಯರ್ ಆಗೋಕ್ಕೆ ಒಂದು ಸ್ಟ್ರಾಂಗ್ ಕಾರಣ ಕೊಡ್ತು. ಮತ್ತೆ ವಿಲೀನದ ಮಾತುಕತೆಗೆ ಪ್ರೆಷರ್ ಜಾಸ್ತಿ ಆಯಿತು.
ಇದೇ ಟೈಮ್ನಲ್ಲಿ ದುಡ್ಡಿನ ಸಮಸ್ಯೆನೂ ಬಂತು ಅಂತ ಹೇಳಿದ್ರಿ.
ಹೌದು. ಅದೇ ಸಮಯದಲ್ಲಿ ಇನ್ನೊಂದು ನಡೀತು. ಸೆಂಟ್ರಲ್ ಗೌರ್ಮೆಂಟ್ ಕೊಲ್ಲಾಪುರದ ಫೈನಾನ್ಷಿಯಲ್ ಕಂಡೀಷನ್ ಬಗ್ಗೆ ಒಂದು ಎನ್ಕ್ವೈರಿ ಮಾಡ್ತು. ಅದರಲ್ಲಿ ಗೊತ್ತಾಗಿದ್ದೇನು ಅಂದ್ರೆ, ರಾಜ್ಯ ವಿಪರೀತ ಆರ್ಥಿಕ ಸಂಕಷ್ಟದಲ್ಲಿದೆ, ಆಡಳಿತದಲ್ಲಿ ಫೈನಾನ್ಷಿಯಲ್ ಡಿಸಿಪ್ಲಿನ್ ಇಲ್ಲ ಅಂತ. ರಾಜ್ಯದ ಬೊಕ್ಕಸ ಖಾಲಿಯಾಗಿತ್ತು. ಡೈಲಿ ಅಡ್ಮಿನಿಸ್ಟ್ರೇಷನ್ಗೆ ಹಳೆ ಸಾಲ ತೀರಿಸೋ ಕೂಡ ದುಡ್ಡಿರ್ಲಿಲ್ಲ. ಪರಿಸ್ಥಿತಿ ಎಷ್ಟು ಕೆಟ್ಟಿತ್ತು ಅಂದ್ರೆ, ಕೊಲ್ಲಾಪುರ ಸಂಸ್ಥಾನ ಇಂಡಿಯನ್ ಗೌರ್ಮೆಂಟಿಂದ ದೊಡ್ಡ ಮೊತ್ತದ ಲೋನ್ ತಗೊಳ್ಳೋದು ಅನಿವಾರ್ಯ ಆಯಿತು.
ಅಂದ್ರೆ ಆರ್ಥಿಕವಾಗಿಯೂ ಪೂರ್ತಿ ಅವಲಂಬಿತರಾಗ್ಬೇಕಾಯ್ತಾ?
ಹೌದು. ಈ ಫೈನಾನ್ಷಿಯಲ್ ಡಿಪೆಂಡೆನ್ಸಿ ವಿಲೀನದ ಮಾತುಕತೆಯಲ್ಲಿ ಮಹಾರಾಜರ ಬಾರ್ಗೇನಿಂಗ್ ಪವರ್ನ ಇನ್ನೂ ಕಡಿಮೆ ಮಾಡಿತು.
ಹಾಗಾದ್ರೆ ಉತ್ತರಾಧಿಕಾರದ ಗಲಾಟೆ, ಗಲಭೆಗಳಿಂದ ಕಾನೂನು ಸುವ್ಯವಸ್ಥೆ ಹಾಳಾಗಿದ್ದು, ಆಮೇಲೆ ದುಡ್ಡಿನ ಸಮಸ್ಯೆ, ಈ ಮೂರೂ ಸೇರಿ ಕೊಲ್ಲಾಪುರವನ್ನ ವಿಲೀನದ ಕಡೆ ತಳ್ಳಿದ್ವು.
ಖಂಡಿತ, ಇದು ಅನಿವಾರ್ಯ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿತ್ತು.
ಈ ಹಂತದಲ್ಲಿ ಜನರ ಅಭಿಪ್ರಾಯ ಕೇಳೋಣ, ಅಂದ್ರೆ ಒಂದು ಪ್ಲಬಿಸೈಟ್ ಮಾಡೋಣ ಅನ್ನೋ ಐಡಿಯಾ ಬಂದಿತ್ತಲ್ಲ, ಯಾಕ್ ಮಾಡ್ಲಿಲ್ಲ ಅದನ್ನ?
ಹೌದು, ಕೆಲವು ಲೋಕಲ್ ಗ್ರೂಪ್ಗಳು, ಪೊಲಿಟಿಕಲ್ ಪಾರ್ಟಿಗಳು ಆ ಡಿಮ್ಯಾಂಡ್ ಇಟ್ಟಿದ್ವು. ಆದರೆ ಆಗಿನ ಸ್ಟೇಟ್ಸ್ ಮಿನಿಸ್ಟ್ರಿ, ಅಂದ್ರೆ ಸರ್ದಾರ್ ಪಟೇಲ್, VP Menon ಅವರು ಅದನ್ನ ಒಪ್ಲಿಲ್ಲ.
ಯಾಕೆ?
ಮುಖ್ಯ ಕಾರಣ, ಆಗ ತಾನೇ ಗಲಭೆಗಳಾಗಿ ವಾತಾವರಣ ಬಹಳ ಸೆನ್ಸಿಟಿವ್ ಆಗಿತ್ತು, ಕೋಮು ಉದ್ವಿಗ್ನತೆ ಇತ್ತು. ಇಂತಹ ಟೈಮಲ್ಲಿ ಪ್ಲಬಿಸೈಟ್ ಮಾಡಿದ್ರೆ ಅದು ಮರಾಠ ಮತ್ತು ಬೇರೆ ಸಮುದಾಯಗಳ ಮಧ್ಯೆ ಇರೋ ಭಿನ್ನಾಭಿಪ್ರಾಯವನ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಹೊಸದಾಗಿ ಗಲಾಟೆ ಶುರುವಾಗ್ಬೋದು ಅಂತ ಭಯ ಇತ್ತು ಗೌರ್ಮೆಂಟ್ಗೆ.
ಹೈದರಾಬಾದ್, ಕಾಶ್ಮೀರ್ ಅನುಭವಗಳು ಬೇರೆ ಇದ್ವು.
ಹೌದು. ಅದಕ್ಕೆ ವಿಲೀನ ಶಾಂತಿಯಿಂದ, ರಕ್ತಪಾತ ಇಲ್ದೇ ಆಗ್ಬೇಕು ಅಂದ್ರೆ ಅದು ಮಹಾರಾಜರ ಸ್ವತಂತ್ರ ಮತ್ತು ಸ್ವ ಇಚ್ಛೆಯ ಒಪ್ಪಿಗೆಯಿಂದನೇ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ರು.
ಓಕೆ, ಜನರ ಅಭಿಪ್ರಾಯವನ್ನ ಪರೋಕ್ಷವಾಗಿ ತಿಳ್ಕೊಳ್ಳೋಕೆ ಟ್ರೈ ಮಾಡಿದ್ರು ಅಷ್ಟೇ.
ಹೌದು, ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್, ಮುಖ್ಯ ಲೀಡರ್ಗಳ ಮೂಲಕ.
ಆ ಒಪ್ಗೆ ಪಡ್ಕೊಳ್ಳೋದ್ರಲ್ಲಿ ಪ್ರೈವಿ ಪರ್ಸ್, ಅಂದ್ರೆ ರಾಜಧನ ಮುಖ್ಯ ಆಗಿತ್ತಲ್ವಾ?
ಹೌದು.
ಆ ಮಾತುಕತೆ ಹೇಗಿತ್ತು?
ಹೌದು, ಯಾವ ಸಂಸ್ಥಾನ ವಿಲೀನ ಆಗ್ಬೇಕಾದ್ರೂ ಪ್ರೈವಿ ಪರ್ಸ್ ನೆಗೋಸಿಯೇಷನ್ಸ್ ಬಹಳ ಮುಖ್ಯ.
ಕೊಲ್ಲಾಪುರ ವಿಷಯದಲ್ಲಿ ಮಾತುಕತೆ ದೆಹಲಿಯಲ್ಲಿ ನಡೀತು. ವಿಪಿ ಮೆನನ್ ಬರೆದಿರೋ ಪ್ರಕಾರ ಮಾತುಕತೆ ಸೌಹಾರ್ದವಾಗಿ ಇತ್ತು. ಮಹಾರಾಜ ಶಹಾಜಿ ಎರಡು ಅವರಿಗೆ ಪರಿಸ್ಥಿತಿಯ ರಿಯಾಲಿಟಿ ಗೊತ್ತಿತ್ತು. ಕೊನೆಗೆ ಕೊಲ್ಲಾಪುರ ಮಹಾರಾಜರಿಗೆ ವರ್ಷಕ್ಕೆ 10 ಲಕ್ಷ ರೂಪಾಯಿ ರಾಜಧನ ಕೊಡೋಕೆ ಒಪ್ಕೊಂಡ್ರು.
ಈ 10 ಲಕ್ಷ ರೂಪಾಯಿ ಮೊತ್ತ ಹೇಗೆ ಫಿಕ್ಸ್ ಮಾಡಿದ್ರು? ಇದು ಜಾಸ್ತಿನಾ ಕಮ್ಮಿನಾ ಬೇರೆಯವರಿಗೆ ಹೋಲಿಸಿದ್ರೆ?
ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಈ ಅಮೌಂಟ್ ಡಿಸೈಡ್ ಮಾಡೋಕೆ ಈಸ್ಟರ್ನ್ ಸ್ಟೇಟ್ಸ್ ಫಾರ್ಮುಲಾ ಅಂತ ಒಂದನ್ನ ಬಳಸಿದ್ರು.
ಓ, ಅಂದ್ರೆ?
ಅಂದ್ರೆ ಪೂರ್ವ ಭಾರತದ ಕೆಲವು ಸಣ್ಣ ಮಧ್ಯಮ ಸಂಸ್ಥಾನಗಳ ವಿಲೀನ ವಕ್ತಿ ಅವರ ಆದಾಯ, ಸ್ಟೇಟಸ್ಗೆ ತಕ್ಕ ಹಾಗೆ ಪ್ರೈವಿ ಪರ್ಸ್ ಕ್ಯಾಲ್ಕುಲೇಟ್ ಮಾಡೋಕೆ ಒಂದು ಮೆಥಡ್ ಇತ್ತು. ಅದನ್ನೇ ಇಲ್ಲೂ ಅಪ್ಲೈ ಮಾಡಿದ್ರು.
ಸರಿ.
ಆದರೆ ಕೊಲ್ಲಾಪುರದ ನಿಜವಾದ ಆದಾಯ ಸುಮಾರು 1.28 ಕೋಟಿ. ಮತ್ತೆ ಅದರ ಫೈನಾನ್ಷಿಯಲ್ ಕಂಡೀಷನ್ ನೋಡಿದ್ರೆ 10 ಲಕ್ಷ ರೂಪಾಯಿ ಅನ್ನೋದು ಬೇರೆ ಕೆಲವು ದೊಡ್ಡ, ಹೆಚ್ಚು ಆದಾಯ ಇದ್ದ ಸಂಸ್ಥಾನಗಳಿಗೆ ಕೊಟ್ಟಿದ್ದಕ್ಕಿಂತ ತುಲನಾತ್ಮಕವಾಗಿ ಜಾಸ್ತಿನೇ ಆಗಿತ್ತು.
ಹೌದಾ? ಯಾಕಿರ್ಬೋದು?
ಬಹುಶಃ ಕೊಲ್ಲಾಪುರದ ಹಿಸ್ಟಾರಿಕಲ್ ಇಂಪಾರ್ಟೆನ್ಸ್, ಛತ್ರಪತಿ ಅನ್ನೋ ಟೈಟಲ್ಗೆ ಗೌರವ, ಆಮೇಲೆ ಸೌಹಾರ್ದವಾಗಿ ವಿಲೀನ ಮುಗಿಸ್ಬೇಕು ಅನ್ನೋ ಉದ್ದೇಶ, ಇದೆಲ್ಲ ಇರ್ಬೋದು.
ಇರಬಹುದು.
ಆದರೂ ಕೊಲ್ಲಾಪುರದ ಆರ್ಥಿಕ ಸಮಸ್ಯೆಗಳು ತುಂಬಾ ಇದ್ದದ್ರಿಂದ ಈ ಪ್ರೈವಿ ಪರ್ಸ್ ಮತ್ತೆ ರಾಜ್ಯದ ಬೇರೆ ಫೈನಾನ್ಷಿಯಲ್ ಹೊಣೆಗಾರಿಕೆಗಳ ಬಗ್ಗೆ ಫೈನಲ್ ಡಿಸಿಷನ್ ತಗೊಳಕ್ಕೆ ಈ ಇಡೀ ಕೇಸ್ನ ಇಂಡಿಯನ್ ಸ್ಟೇಟ್ಸ್ ಫೈನಾನ್ಸಸ್ ಎನ್ಕ್ವೈರಿ ಕಮಿಟಿಗೆ ವಹಿಸಿದ್ರು. ಇದು ಒಂದು ಕಡೆ ಮಹಾರಾಜರ ಒಪ್ಪಿಗೆ ಪಡ್ಕೊಳ್ಳೋದು, ಇನ್ನೊಂದು ಕಡೆ ರಾಜ್ಯದ ಫೈನಾನ್ಷಿಯಲ್ ರಿಯಾಲಿಟಿ ನಿಭಾಯಿಸೋದು, ಇದರ ಮಧ್ಯೆ ಗವರ್ಮೆಂಟ್ ಮಾಡಿದ ಒಂದು ಬ್ಯಾಲೆನ್ಸಿಂಗ್ ಆಕ್ಟ್ ಥರ ಕಾಣುತ್ತೆ.
ಹಾಗಾದ್ರೆ ಮಾತುಕತೆ, ಫೈನಾನ್ಷಿಯಲ್ ರಿವ್ಯೂ ಎಲ್ಲ ಆದ್ಮೇಲೆ ಕೊನೆಗೂ ವಿಲೀನ ಒಪ್ಪಂದಕ್ಕೆ ಸಹಿ ಹಾಕಿದ್ರು.
ಹೌದು, ಎಲ್ಲ ಪ್ರಾಸೆಸ್ ಮುಗಿದ್ಮೇಲೆ ಫೆಬ್ರವರಿ 1, 1949ರಲ್ಲಿ ಮಹಾರಾಜ ಶಹಾಜಿ ಛತ್ರಪತಿ ಎರಡನೇ ಅವರು ಕೊಲ್ಲಾಪುರವನ್ನ ಭಾರತದ ಜೊತೆ ವಿಲೀನ ಮಾಡೋ ಒಪ್ಪಂದಕ್ಕೆ ಸೈನ್ ಮಾಡಿದರು. ಅದೊಂದು ಹಿಸ್ಟಾರಿಕ್ ಮೊಮೆಂಟ್.
ಆಡಳಿತದ ಅಧಿಕೃತ ಹಸ್ತಾಂತರ ಯಾವಾಗ ನಡೀತು?
ಸೈನ್ ಮಾಡಿ ಒಂದು ತಿಂಗಳ ನಂತರ, ಅಂದ್ರೆ ಮಾರ್ಚ್ 1, 1949ರಂದು ಕೊಲ್ಲಾಪುರದಲ್ಲಿ ಒಂದು ಅಫಿಷಿಯಲ್ ಸೆರೆಮನಿ ನಡೀತು. ಆ ಕಾರ್ಯಕ್ರಮದಲ್ಲಿ ಆಗಿನ ಬಾಂಬೆ ಪ್ರಾಂತ್ಯದ ಮುಖ್ಯಮಂತ್ರಿ, ಅಂದ್ರೆ ಆಗ ಅವರನ್ನ ಪ್ರಧಾನಿ ಅಥವಾ ಪ್ರೀಮಿಯರ್ ಅಂತ ಕರೀತಿದ್ರು, ಬಿಜಿ ಖೇರ್ ಅವರು ಇದ್ರು. ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಪರವಾಗಿ ವಿಪಿ ಮೆನನ್ ಅವರು ಇದ್ರು. ಅವರ ಮುಂದೆ ಮಹಾರಾಜರು ಕೊಲ್ಲಾಪುರದ ಆಡಳಿತವನ್ನ ಬಾಂಬೆ ಪ್ರಾಂತ್ಯದ ಸರ್ಕಾರಕ್ಕೆ ಹಸ್ತಾಂತರ ಮಾಡಿದರು. ಅದರೊಂದಿಗೆ ಕೊಲ್ಲಾಪುರ ಸಂಸ್ಥಾನ ಅನ್ನೋದು ಇತಿಹಾಸದ ಭಾಗವಾಯಿತು.
ಆ ವಿಲೀನ ಒಪ್ಪಂದದಲ್ಲಿ ಅತ್ಯಂತ ಮುಖ್ಯವಾದ ಅಂಶ ಅಂದ್ರೆ ಯಾವುದು? ಅದರ ಲೀಗಲ್ ಇಂಪಾರ್ಟೆನ್ಸ್ ಏನು?
1950ರ ಶ್ವೇತಪತ್ರದಲ್ಲಿ ಹೇಳಿರುವ ಹಾಗೆ ಆ ಒಪ್ಪಂದದ ಆರ್ಟಿಕಲ್ 1 ಬಹಳ ಮುಖ್ಯ. ಅದರ ಪ್ರಕಾರ ಮಹಾರಾಜರು ಕೊಲ್ಲಾಪುರ ರಾಜ್ಯದ ಆಡಳಿತಕ್ಕೆ ಸಂಬಂಧಪಟ್ಟ ಎಲ್ಲಾ ಸಂಪೂರ್ಣ ಮತ್ತು ವಿಶೇಷ ಅಧಿಕಾರ, ನ್ಯಾಯವ್ಯಾಪ್ತಿ ಮತ್ತು ಅಧಿಕಾರಗಳನ್ನ ಭಾರತ ಸರ್ಕಾರಕ್ಕೆ ಶಾಶ್ವತವಾಗಿ ಕೊಟ್ರು.
Full and exclusive authority, jurisdiction and powers.
ಹೌದು. ಇದರ ಲೀಗಲ್ ಇಂಪಾರ್ಟೆನ್ಸ್ ಏನು ಅಂದ್ರೆ, ಇದು ಬರೀ ಅಡ್ಮಿನಿಸ್ಟ್ರೇಟಿವ್ ಚೇಂಜ್ ಅಲ್ಲ, ಇದು ಸಾರ್ವಭೌಮ ಅಧಿಕಾರದ ಸಂಪೂರ್ಣ, ಪ್ರಶ್ನೆ ಮಾಡೋಕ್ಕಾಗದ ವರ್ಗಾವಣೆ.
ಕೊಲ್ಲಾಪುರದ ಭವಿಷ್ಯದ ಆಡಳಿತ ಪೂರ್ತಿಯಾಗಿ ಭಾರತದ ಸಂವಿಧಾನ, ಕಾನೂನುಗಳ ಅಡಿಯಲ್ಲಿ ಬರುತ್ತೆ ಅಂತ ಇದು ಖಚಿತಪಡಿಸಿತು. ಇದನ್ನು ನಾವು ದೊಡ್ಡ ಚಿತ್ರದಲ್ಲಿಟ್ಟು ನೋಡಿದ್ರೆ, ಕೊಲ್ಲಾಪುರದ ವಿಲೀನ ಅನ್ನೋದು ಭಾರತವನ್ನ ಒಂದು ಮಾಡೋ ದೊಡ್ಡ ಪ್ರಕ್ರಿಯೆಯ ಒಂದು ಭಾಗ ಅಷ್ಟೇ. ಸರ್ದಾರ್ ಪಟೇಲ್, ವಿಪಿ ಮೆನನ್ ನೇತೃತ್ವದಲ್ಲಿ ಸುಮಾರು 560ಕ್ಕೂ ಹೆಚ್ಚು ಸಂಸ್ಥಾನಗಳನ್ನ ಡಿಪ್ಲೊಮೆಸಿ, ಮಾತುಕತೆ, ಕೆಲವೊಮ್ಮೆ ಪ್ರೆಷರ್, ಅಪರೂಪಕ್ಕೆ ಮಿಲಿಟರಿ ಆಕ್ಷನ್, ಹೀಗೆ ಬೇರೆ ಬೇರೆ ರೀತಿ ಬಳಸಿ ಭಾರತದ ಜೊತೆ ಸೇರಿಸಿದ್ರು.
ಪ್ರತಿಯೊಂದರ ಕಥೆನೂ ಬೇರೆ ಬೇರೆ.
ಹೌದು, ಪ್ರತಿಯೊಂದಕ್ಕೂ ಅದರದ್ದೇ ಆದ ಚಾಲೆಂಜ್ಗಳಿದ್ದು. ಕೊಲ್ಲಾಪುರದ ವಿಷಯದಲ್ಲಿ ಅದರ ಗತ ವೈಭವ, ಉತ್ತರಾಧಿಕಾರ ಸಮಸ್ಯೆ, ಸಮಾಜದಲ್ಲಿ ಗಲಾಟೆ, ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಮತ್ತೆ ನ್ಯಾಷನಲ್ ಲೀಡರ್ಗಳ ದೃಢ ನಿರ್ಧಾರ, ಇವೆಲ್ಲ ಸೇರಿ ವಿಲೀನಕ್ಕೆ ದಾರಿ ಮಾಡಿಕೊಟ್ಟು.
ಆಮೇಲೇನಾಯ್ತು?
ಕೊನೆಗೆ ಕೊಲ್ಲಾಪುರ ಮೊದಲು ಬಾಂಬೆ ಪ್ರಾಂತ್ಯದ ಒಂದು ಡಿಸ್ಟ್ರಿಕ್ಟ್ ಆಯಿತು. ಆಮೇಲೆ 1960ರಲ್ಲಿ ಭಾಷಾವಾರು ಪ್ರಾಂತ್ಯಗಳ ವಿಂಗಡಣೆ ಆದಾಗ ಅದು ಇವತ್ತಿನ ಮಹಾರಾಷ್ಟ್ರ ರಾಜ್ಯದ ಒಂದು ಮುಖ್ಯ ಜಿಲ್ಲೆ ಆಯಿತು.
ಓಕೆ, ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಮ್ಗೆ ಸಿಗೋ ಮುಖ್ಯ ಅಂಶಗಳೇನು? ಕೊಲ್ಲಾಪುರದ ಕಥೆ ನಮ್ಗೇನ್ ಹೇಳುತ್ತೆ? ಮೊದಲಿಗೆ ಒಂದು ಸಂಸ್ಥಾನದ ಹಿಸ್ಟ್ರಿ, ಕಲ್ಚರಲ್ ಇಂಪಾರ್ಟೆನ್ಸ್, ಅದಕ್ಕೆ ಆರಂಭದಲ್ಲಿ ಸ್ವಲ್ಪ ಪ್ರೊಟೆಕ್ಷನ್ ಕೊಡ್ಬೋದು. ಆದ್ರೆ ಇಂಟರ್ನಲ್ ಸ್ಟೆಬಿಲಿಟಿ ಇಲ್ಲ ಅಂದ್ರೆ ಅದು ಜಾಸ್ತಿ ದಿನ ಇರಲ್ಲ ಅನ್ನೋದು ಕ್ಲಿಯರ್ ಆಗುತ್ತೆ. ಉತ್ತರಾಧಿಕಾರ ಸಮಸ್ಯೆ, law and order problems, financial weakness ಇವೆಲ್ಲ ಸೇರಿ ವಿಲೀನವನ್ನ ಅನಿವಾರ್ಯ ಮಾಡ್ತು. ಆದ್ರೆ ಈ ವಿಲೀನ ಬರೀ ಫೋರ್ಸ್ನಿಂದ ಆಗಿದ್ದಲ್ಲ. ಪರಿಸ್ಥಿತಿಯ ಒತ್ತಡ, ಮಾತುಕತೆ, ಕೊನೆಗೆ ರಾಜನ ಒಪ್ಪಿಗೆ, ಹೀಗೆ ಸಾಧ್ಯವಾಯ್ತು ಅನ್ನೋದು ಮುಖ್ಯ.
ಹೌದು. ಇಲ್ಲಿ ಕೊನೆಗೆ ನಾವು ಗಮನಿಸಬೇಕಾದ ಒಂದು ಕ್ಯೂರಿಯಸ್ ಪಾಯಿಂಟ್ ಇದೆ. ರಾಜ್ಯದ ಒಳಗಿನ ಸಮಸ್ಯೆಗಳು, ಅಂದ್ರೆ ಉತ್ತರಾಧಿಕಾರ, ಗಲಭೆಗಳು, ಆರ್ಥಿಕ ಸ್ಥಿತಿ, ಇವುಗಳು ಹೇಗೆ ರಾಷ್ಟ್ರಮಟ್ಟದಲ್ಲಿ ನಡೀತಿದ್ದ ಆ ಏಕೀಕರಣದ ದೊಡ್ಡ ಯೋಜನೆಗೆ ಹೆಲ್ಪ್ ಮಾಡಿದ್ವು, ಬಹುಶಃ ಅದನ್ನ ಸ್ಪೀಡಪ್ ಮಾಡಿದ್ವು ಅನ್ನೋದು.
ಹೌದು ಹೌದು
ಲೋಕಲ್ ಲೆವೆಲ್ನಲ್ಲಾದ ಘಟನೆಗಳು ಮತ್ತು ನ್ಯಾಷನಲ್ ಬಿಲ್ಡಿಂಗ್ನ ದೊಡ್ಡ ಗುರಿಗಳು ಹೇಗೆ ಒಂದಕ್ಕೊಂದು ಲಿಂಕ್ ಆಗಿ ಕೊನೆಗೆ ಹಿಸ್ಟ್ರಿನ ಡಿಸೈಡ್ ಮಾಡಿದ್ವು ಅನ್ನೋದಕ್ಕೆ ಕೊಲ್ಲಾಪುರ್ ವಿಲೀನ ಒಂದು ಒಳ್ಳೆ ಎಕ್ಸಾಂಪಲ್.
ಇಂಟರ್ನಲ್ ವೀಕ್ನೆಸ್ ಎಕ್ಸ್ಟರ್ನಲ್ ಫೋರ್ಸಸ್ಗೆ ಅವಕಾಶ ಮಾಡಿಕೊಡ್ತು.
ಕರೆಕ್ಟ್. ಈ ಕೇಸ್ನಲ್ಲಿ ಎಕ್ಸ್ಟರ್ನಲ್ ಫೋರ್ಸ್ ಅಂದ್ರೆ ಭಾರತ ಸರ್ಕಾರ.
ಖಂಡಿತ. ಇದು ನಮ್ಮ ಕೇಳುಗರನ್ನ ಒಂದು ಯೋಚನೆಗೆ ಹಚ್ಚುತ್ತೆ. ಒಂದು ವೇಳೆ 1940ರಲ್ಲಿ ಮಹಾರಾಜ ರಾಜಾರಾಮ್ ಛತ್ರಪತಿಗೆ ನೇರ ಗಂಡು ಉತ್ತರಾಧಿಕಾರಿ ಇದ್ದಿದ್ರೆ, ಅಥವಾ 1948ರಲ್ಲಿ ಗಾಂಧಿ ಹತ್ಯೆ ನಂತರ ಗಲಭೆಗಳು ಅಷ್ಟು ದೊಡ್ಡದಾಗಿ ಆಗದಿದ್ರೆ, ರಾಜ್ಯ ತನ್ನ ಲಾ ಅಂಡ್ ಆರ್ಡರ್ ಕಾಪಾಡ್ಕೊಳ್ಳೋಕೆ ಶಕ್ತವಾಗಿದ್ರೆ, ಆಗ ಕೊಲ್ಲಾಪುರ ತನ್ನ ಆ ಛತ್ರಪತಿ ಸ್ಟೇಟಸ್ನೊಂದಿಗೆ ಇನ್ನೂ ಸ್ವಲ್ಪ ಹೆಚ್ಚು ಕಾಲ, ಬಹುಶಃ ಬೇರೆನೇ ಒಂದು ಅರೇಂಜ್ಮೆಂಟ್ನಲ್ಲಿ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋಕೆ ಸಾಧ್ಯ ಇರ್ತಿತ್ತಾ?
ಇದು ಯೋಚನೆ ಮಾಡಬೇಕಾದ ವಿಷಯನೇ.
ಸ್ಥಳೀಯ ಘಟನೆಗಳ ಆಕಸ್ಮಿಕತೆ ಮತ್ತು ರಾಷ್ಟ್ರೀಯ ಏಕೀಕರಣದ ಐತಿಹಾಸಿಕ ಅನಿವಾರ್ಯತೆ, ಇದರ ಮಧ್ಯ ಇರೋ ಕಾಂಪ್ಲೆಕ್ಸ್ ಸಂಬಂಧದ ಬಗ್ಗೆ ಯೋಚನಿಸೋಕೆ ಇದೊಂದು ಒಳ್ಳೆ ಅವಕಾಶ ಅಲ್ವಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಬೋದು.